ಕೆಂಪೇಗೌಡರು ಕಟ್ಟಿದ ಬೆಂದಕಾಳೂರು ಕೆರೆಗಳ ನಗರಿ ಅಂತ ಹೆಸರುವಾಸಿಯಾಗಿತ್ತು. ಇದೀಗ ನಗರೀಕರಣದ ಬೇಗುದಿಗೆ ಸಿಲುಕಿ ಕೆರೆಗಳು ಬೆಂದು ಹೋಗಿದ್ದಾವೆ. ಸಾವಿರಾರು ಲೆಕ್ಕದಲ್ಲಿದ್ದ ಕೆರೆಗಳು ಇದೀಗ ನೂರು ಹತ್ತರ ಲೆಕ್ಕಕ್ಕೆ ಕುಸಿದಿದ್ದಾವೆ. ನಗರದಲ್ಲಿರೋ ದೊಡ್ಡ ಕೆರೆಗಳ ಸಂಪೂರ್ಣ ಅವನತಿಗೆ ಸರ್ಕಾರನೇ ಪ್ರಮುಖ ಕಾರಣ ಆಗಿದೆ. ಹದಿನಾರನೇ ಶತಮಾನದಲ್ಲಿ ನಿರ್ಮಾಣ ಆಗಿದ್ದ ವಿಶಾಲವಾದ ಸಂಪಂಗಿ ಕೆರೆ ಈಗ ಚಿತ್ರದಲ್ಲಷ್ಟೇ ಕಾಣಸಿಗುತ್ತೆ. ಯಾಕಂದ್ರೆ ಆ ಕೆರೆಯ ಮೇಲೆ ದೈತ್ಯಾಕಾರದ ಕಂಠೀರವ ಕ್ರೀಡಾಂಗಣ ತಲೆ ಎತ್ತಿ ಮೆರಿತಾ ಇದೆ. ಕೇವಲ ಒಂದು ಶತಮಾನದ ಹಿಂದೆ ನಗರದ ಅತಿ ದೊಡ್ಡ ಮತ್ತು ಪ್ರಮುಖ ಸರೋವರಗಳಲ್ಲಿ ಒಂದಾಗಿದ್ದ ಸಂಪಂಗಿ ಕೆರೆ ಮೂವತ್ತೈದು ಎಕರೆ ವಿಸ್ತೀರ್ಣದ ಪ್ರದೇಶದಲ್ಲಿತ್ತು. ವಿಜಯನಗರ ಸಾಮ್ರಾಜ್ಯದ ಅವಧಿಯಲ್ಲಿ ಕೆಂಪೇಗೌಡರು ಈ ಕೆರೆಯನ್ನ ನಿರ್ಮಾಣ ಮಾಡಿದ್ರು. ಹತ್ತೊಂಬತ್ತನೇ ಶತಮಾನದ ಉತ್ತರಾರ್ಧದಲ್ಲಿ ಬೆಂಗಳೂರನ್ನ ಎರಡು ನ್ಯಾಯ ವ್ಯಾಪ್ತಿಯ ಪ್ರದೇಶಗಳಾಗಿ ವಿಂಗಡಣೆ ಮಾಡಲಾಗಿತ್ತು. ಬ್ರಿಟಿಷ್ ಆಳ್ವಿಕೆಯಲ್ಲಿ ಒಳಪಟ್ಟಿದ್ದ ದಂಡು ಪ್ರದೇಶ ಮತ್ತು ಮೈಸೂರು ರಾಜ್ಯರಿಂದ ಆಳಲ್ಪಟ್ಟ ಸ್ಥಳೀಯ ನಗರ ಅಥವಾ ಪೇಟೆ ಅಂತ ವಿಭಾಗ ಮಾಡಲಾಗಿತ್ತು. ಸಂಪಂಗಿ ಕೆರೆ ಆ ಎರಡೂ ಪ್ರದೇಶಗಳ ಕೇಂದ್ರ ಸ್ಥಾನವನ್ನ ಹೊಂದಿತ್ತು. ಈ ಎರಡೂ ವಲಯಗಳಿಗೆ ಪ್ರಮುಖ ನೀರಿನ ಮೂಲ ಆಗಿತ್ತು ಈ ಸಂಪಂಗಿ ಕೆರೆ. ಮೀನುಗಾರರು, ಇಟ್ಟಿಗೆ ತಯಾರಕರು, ತೋಟಗಾರಿಕಾ ತಜ್ಞರು, ಕೃಷಿಕರು ಸೇರಿದಂತೆ ನಾನಾ ಸಮುದಾಯಗಳನ್ನು ಬೆಂಬಲಿಸಿದ ಭವ್ಯವಾದ ಕೆರೆ ಕ್ರೀಡಾಂಗಣವಾಗಿ ರೂಪಾಂತರಗೊಂಡಿರೋದು ದುರದೃಷ್ಟಕರ ಆಗಿದೆ. ಸಾವಿರದ ಎಂಟುನೂರ ಎಪ್ಪತ್ತರ ಮೊದಲು ಕೆರೆಯ ಸುತ್ತಮುತ್ತ ರಾಗಿ ಮತ್ತು ಭತ್ತದ ಗದ್ದೆಗಳಿದ್ವು. ಉತ್ತರ ಮತ್ತು ದಕ್ಷಿಣ ಪ್ರದೇಶಗಳಲ್ಲಿ ಉದ್ಯಾನವನಗಳಿದ್ವು. ಸಂಪಂಗಿ ಕೆರೆ ಯಾವಾಗಲೂ ಕೂಡ ತುಂಬಿರ್ತಾ ಇತ್ತು. ಕೆರೆಯ ಸುತ್ತಲೂ ಕೂಡ ಇರೋ ಕಲ್ಯಾಣಿಗಳು ತುಂಬಿರ್ತಾ ಇದ್ವು. ದಂಡು ಪ್ರದೇಶ ಮತ್ತು ನಗರಪೇಟೆಯ ಜನರಿಗೆ ಈ ಕೆರೆ ನೀರು ಅತ್ಯವಶ್ಯಕ ಆಗಿತ್ತು. ಈ ಕೆರೆ ಧಾರ್ಮಿಕ ಮಹತ್ವವನ್ನು ಕೂಡ ಪಡೆದುಕೊಂಡಿದೆ. ವಹಿನಿ ಕುಲ ಕ್ಷತ್ರಿಯ ಸಮುದಾಯದವರು ತಮ್ಮ ಪ್ರಸಿದ್ಧ ಒಂಬತ್ತು ದಿನಗಳ ಕರಗ ಉತ್ಸವಕ್ಕೆ ಈ ಕೆರೆಯನ್ನ ಬಳಸ್ತಾ ಇದ್ರು. ಸಾವಿರದ ಎಂಟುನೂರ ತೊಂಬತ್ತಾರರ ನಂತರ ಹೆಸರುಘಟ್ಟ ಜಲಾಶಯ ದಂಡು ಪ್ರದೇಶಕ್ಕೆ ನೀರು ಸರಬರಾಜು ಮಾಡೋದಕ್ಕೆ ಪ್ರಾರಂಭ ಮಾಡಿತು. ಹಾಗಾಗಿ ಕೆರೆಯ ಅವಲಂಬನೆ ಕಡಿಮೆ ಆಗೋದಕ್ಕೆ ಸ್ಟಾರ್ಟ್ ಆಯಿತು. ಸಾವಿರದ ಒಂಬೈನೂರ ಮೂವತ್ತರ ಮಧ್ಯದವರೆಗೂ ಕೂಡ ಈ ಕೆರೆಯ ನೀರನ್ನ ಕುಡಿಯೋದಕ್ಕೆ, ಗೃಹ ಬಳಕೆಗೆ, ತೋಟಗಾರಿಕೆಗೆ ಮತ್ತು ಮೀನುಗಾರಿಕೆ, ಇಟ್ಟಿಗೆ ತಯಾರಿಕೆ, ಲ್ಯಾಂಡ್ರಿಂಗ್ ಹಾಗೂ ಪಶುಪಾಲನೆಗೆ ಬಳಸಲಾಗ್ತಾ ಇತ್ತು. ದಿನಗಳು ಕಳೆದಂತೆಲ್ಲ ಸಾವಿರದ ಒಂಬೈನೂರ ಮೂವತ್ತೇಳರಲ್ಲಿ ಈ ಕೆರೆ ಬರಿದಾಗಕ್ಕೆ ಸ್ಟಾರ್ಟ್ ಆಯಿತು. ಕ್ರಮೇಣ ಈ ಪ್ರದೇಶ ಆಟದ ಮೈದಾನ ಆಗಿ ಪರಿವರ್ತನೆ ಆಯಿತು. ಕಂಠೀರವ ಕ್ರೀಡಾಂಗಣವನ್ನ ಸಾವಿರದ ಒಂಬೈನೂರ ನಲವತ್ತಾರರ ಹೊತ್ತಿಗೆ ಕೆರೆಯ ತಳದಲ್ಲಿ ನಿರ್ಮಾಣ ಆಯಿತು. ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಬೆಂಗಳೂರು ರಾಷ್ಟ್ರೀಯ ಕ್ರೀಡಾಕೂಟವನ್ನ ಆಯೋಜನೆ ಮಾಡಿದಾಗ ಕಂಠೀರವ ಒಳಾಂಗಣ ಕ್ರೀಡಾಂಗಣವನ್ನ ನಿರ್ಮಾಣ ಮಾಡಲಾಯಿತು. ಕೆರೆಯ ತಳದಲ್ಲಿ ಕ್ರೀಡಾಂಗಣದ ನಿರ್ಮಾಣವನ್ನ ಆ ಸಮಯದಲ್ಲಿ ಅನೇಕ ಪರಿಸರವಾದಿಗಳು ವಿರೋಧ ಮಾಡಿದ್ರು. ಆದರೆ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಹೈಕೋರ್ಟ್ ಪರಿಸರವಾದಿಗಳ ಪರವಾಗಿ ತೀರ್ಪನ್ನ ನೀಡದೇ ಇರೋದು ನಿಜಕ್ಕೂ ಬೇಸರದ ಸಂಗತಿಯಾಗಿದೆ.